ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಒಂದು ವಿಡಿಯೋವಾಗಿ ರೆಸ್ಯೂಮ್ನಲ್ಲಿ ಯಾವ ಮಾಹಿತಿ ಇರಬಾರದು ಎಂಬತಕ್ಕಂತಹ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಹಾಗಾದರೆ ರೆಸ್ಯೂಮ್ನಲ್ಲಿ ಯಾವ ಮಾಹಿತಿ ಇದ್ದರೆ ಚೆನ್ನ ಎಂಬತಕ್ಕಂಥ ವಿಷಯವನ್ನು ಈ ವಿಡಿಯೋದ ರೆಸ್ಪಾನ್ಸ್ ಅಂದರೆ ನೀವು ನಿಮಗೆ ಇಷ್ಟವಾಗಿದ್ದರೆ ಮಾತ್ರವೇ ಮುಂದಿನ ವಿಡಿಯೋವನ್ನು ಮಾಡಿರ್ತೇನೆ. ಸ್ನೇಹಿತರೆ, ಈ ವಿಡಿಯೋದ ವಿಷಯ ರೆಸ್ಯೂಮ್ನಲ್ಲಿ ಯಾವ ಮಾಹಿತಿ ಇರಬಾರದು ಎಂಬುದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಯಾವುದೇ ನೇಮಕಾತಿ ಪ್ರಕ್ರಿಯೆಯಾದರೂ ಸರಿ, ಮೊದಲು ಕೆಲಸ ಮಾಡುವುದು ರೆಸ್ಯೂಮ್. ಎಜ್ಯುಕೇಶನ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಮೊದಲು ಮಾಡುವ ಕೆಲಸ ಒಂದು ಬೆಸ್ಟ್ ರೆಸ್ಯೂಮ್ ತಯಾರಿಸುವುದು. ನಮ್ಮ ರೆಸ್ಯೂಮ್ ಹೇಗಿರಬೇಕೆಂದರೆ ನೋಡಿದೊಡನೆ ನಮ್ಮನ್ನು ಸಂದರ್ಶನಕ್ಕೆ ಅಂದರೆ ಇಂಟರ್ವ್ಯೂಗೆ ಆಯ್ಕೆ ಮಾಡಿಕೊಳ್ಳುವಂತೆ ಇರಬೇಕು ವಿನಃ ಅವರಿಗೆ ನೋಡಿದ ತಕ್ಷಣ ಅಂದರೆ ನಿಮ್ಮ ರೆಸ್ಯೂಮನ್ನು ನೋಡಿದ ತಕ್ಷಣ ಡಸ್ಟ್ಬಿನ್ಗೆ ಎಸೆಯುವಂತೆ ಇರಬಾರದು. ಈ ರೆಸ್ಯೂಮ್ನಲ್ಲಿ ಯಾವೆಲ್ಲ ವಿಚಾರಗಳು ಇದ್ದರೆ ಚೆನ್ನ ಎಂಬತಕ್ಕಂಥ ವಿಡಿಯೋವನ್ನು ನಾನು ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿನ ವಿಷಯ ರೆಸ್ಯೂಮ್ ಯಾವ ವಿಷಯವನ್ನು ಒಳಗೊಂಡಿರಬಾರದು ಎಂಬತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ಅದರಲ್ಲಿ ಮೊದಲನೆಯ ವಿಷಯ ಅಂದರೆ ಸಂಬಂಧವಿಲ್ಲದ ಕೆಲಸದ ಅನುಭವಗಳನ್ನು ನೀವು ರೆಸ್ಯೂಮ್ನಲ್ಲಿ ಯಾವುದೇ ಕಾರಣಕ್ಕೂ ನೀಡಬೇಡಿ. ಅಂದರೆ ನೀವು ಈ ಮೊದಲು ಯಾವುದಾದರೂ ಸಂಘ ಸಂಸ್ಥೆಗಳಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸಿರಬಹುದು ಅಥವಾ ಕಾಲೇಜು ಫೆಸ್ಟ್ಗಳಲ್ಲಿ ವಾಲಂಟಿಯರಿಯಾಗಿ ವರ್ಕ್ ಮಾಡಿರಬಹುದು. ಹಾಗಂತ ಈ ವಿಚಾರವನ್ನೆಲ್ಲ ನೀವು ರೆಸ್ಯೂಮ್ನಲ್ಲಿ ಬರೆದರೆ ನಿಮ್ಮ ರೆಸ್ಯೂಮ್ ಪ್ರಾಮುಖ್ಯತೆ ಕಳೆದುಕೊಳ್ಳುತ್ತದೆ. ಅಂದರೆ ನಿಮ್ಮ ರೆಸ್ಯೂಮ್ ಪೇಜ್ಗಟ್ಟಲೆ ಆಗುತ್ತಾ ಹೋಗುತ್ತದೆ. ಅಗತ್ಯವಿಲ್ಲದ ವಿಚಾರಗಳನ್ನು ರೆಸ್ಯೂಮ್ನಲ್ಲಿ ಬರೆದರೆ ಇದರಿಂದ ನಿಮ್ಮ ರೆಸ್ಯೂಮ್ನಲ್ಲಿ ಇರುವ ಪ್ರಮುಖ ವಿಚಾರಗಳ ಪ್ರಾಮುಖ್ಯತೆ ಕಳೆದುಕೊಳ್ಳುತ್ತದೆ. ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸುತ್ತೀರೋ ಆ ಹುದ್ದೆಗೆ ಸಂಬಂಧಪಟ್ಟ ಮಾಹಿತಿ ಇದ್ದರೆ ಮಾತ್ರ ರೆಸ್ಯೂಮ್ನಲ್ಲಿ ಬರೆಯಿರಿ. ಇನ್ನು ಎರಡನೆಯ ವಿಚಾರ ಅಂದರೆ ಅತಿ ಹೆಚ್ಚು ವೈಯಕ್ತಿಕ ವಿಚಾರವನ್ನು ಯಾವುದೇ ಕಾರಣಕ್ಕೂ ನಿಮ್ಮ ರೆಸ್ಯೂಮ್ನಲ್ಲಿ ನೀಡಬೇಡಿ. ಅಂದರೆ ನೀವು ತಯಾರಿಸುವ ರೆಸ್ಯೂಮ್ ಹುದ್ದೆ ನೇಮಕಾತಿ ಪ್ರಕ್ರಿಯೆಗೆ ಎಂದು ಮೊದಲು ತಿಳಿದುಕೊಳ್ಳಿ ವಿನಃ ಯಾವುದೇ ವಿವಾಹ ಸಂಬಂಧಕ್ಕಲ್ಲ. ನಿಮ್ಮನ್ನು ಸಂದರ್ಶನ ಮಾಡುವ ಸಂದರ್ಶನಕಾರರಿಗೆ ನಿಮ್ಮ ಎತ್ತರ, ತೂಕ, ನಿಮ್ಮ ಹೆತ್ತವರ ಡೀಟೇಲ್ಸ್, ರಕ್ತದ ಗುಂಪು ಹಾಗೂ ಧರ್ಮ ಸೇರಿದಂತೆ ಇನ್ನಿತರ ಯಾವುದೇ ಮಾಹಿತಿ ಬೇಕಿರುವುದಿಲ್ಲ. ಈ ಎಲ್ಲ ವಿಚಾರಗಳನ್ನು ನೀವು ಹುದ್ದೆಗೆ ಸೆಲೆಕ್ಟ್ ಆದ ಮೇಲೆ ಬೇಕಾದರೂ ಅವರು ಕೇಳಬಹುದು. ಆದರೆ ಸಂದರ್ಶನಕ್ಕೆ ಕರೆಯುವ ಮುನ್ನ ಅವರಿಗೆ ನಿಮ್ಮ ವೈಯಕ್ತಿಕ ವಿಚಾರದ ಬಗ್ಗೆ ಅಂದರೆ ನಿಮ್ಮ ಹೆತ್ತವರ ಡೀಟೇಲ್, ನಿಮ್ಮ ಎತ್ತರ, ಹೈಟ್ ಮತ್ತು ತೂಕದ ಅವಶ್ಯಕತೆ ಇರುವುದಿಲ್ಲ.
ಇನ್ನು ಮೂರನೆಯ ವಿಷಯ ಅಂದರೆ ಶಾಲಾ ಮತ್ತು ಶಿಕ್ಷಣದ ಮಾಹಿತಿಗಳನ್ನು ಅತಿ ಹೆಚ್ಚಾಗಿ ತುಂಬಬೇಡಿ. ಅಂದರೆ ಪದವಿ ಅಂಕದಷ್ಟೇ ಹತ್ತನೇ ಹಾಗೂ ಹನ್ನೆರಡನೇ ತರಗತಿಯ ಶೇಕಡ ಅಂಕ ಅಷ್ಟೇ ಪ್ರಮುಖ. ಆದರೆ ಪ್ರತಿ ತರಗತಿಯಲ್ಲಿ ಎಷ್ಟು ಅಂಕ ಗಳಿಸಿದ್ದೀರಾ ಎಂಬುದು ರೆಸ್ಯೂಮ್ನಲ್ಲಿ ಬರೆಯುವುದು ಪ್ರಮುಖವಲ್ಲ. ಉದಾಹರಣೆಗೆ ನೀವೇನಾದರೂ ಬಿ ಎ ಎಮ್ ಎ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ, ಅದರಲ್ಲಿ ಹೋಗಿ ನೀವು ಆ ಕೆಲಸಕ್ಕೆ ಎಮ್ ಎ ಮಾತ್ರ ಅವಶ್ಯಕತೆ ಇರುತ್ತದೆ. ನೀವು ಎಸ್ ಎಲ್ ಸಿಯಿಂದ ಹಿಡಿದು ಅಂದರೆ ಒಂದನೇ ತರಗತಿಯಿಂದ ಎಮ್ ಎವರೆಗೂ ಎಲ್ಲೆಲ್ಲಿ ಯಾವ ಯಾವ ರೀತಿ ಶಿಕ್ಷಣವನ್ನು ಪಡೆದಿದ್ದೀರೋ ಮತ್ತು ಎಷ್ಟೆಷ್ಟು ಅಂಕಗಳನ್ನು ಪಡೆದಿದ್ದೀರೋ ಎಂಬತಕ್ಕಂಥ ಕಂಪ್ಲೀಟ್ ಮಾಹಿತಿ ಬರೆಯುವುದು ಅವಶ್ಯಕತೆ ಇಲ್ಲ. ಇನ್ನು ಮೂರನೆಯ ಸಜೆಷನ್ ಅಂದರೆ ಸಂಬಂಧವಿಲ್ಲದ ಹವ್ಯಾಸಗಳನ್ನು ಯಾವುದೇ ಕಾರಣಕ್ಕೂ ನಿಮ್ಮ ರೆಸ್ಯೂಮ್ನಲ್ಲಿ ತುಂಬಬೇಡಿ. ಹೌದು, ಹೆಚ್ಚಿನ ಸಂದರ್ಶನಕಾರರಿಗೆ ನಿಮ್ಮ ಹವ್ಯಾಸದ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇರುತ್ತದೆ. ನಿಮ್ಮ ಹವ್ಯಾಸಗಳು ಅವರಲ್ಲಿ ಉತ್ತಮ ಇಂಪ್ರೆಷನ್ ಮೂಡಿಸುವಂತೆ ಇರಬೇಕು. ಇನ್ನು ಕೆಲವರು ರೆಸ್ಯೂಮನ್ನು ಇಂಟರ್ನೆಟ್ನಿಂದ ಕಾಪಿ ಮಾಡಿರ್ತಾರೆ. ಈ ವೇಳೆ ಅವರು ಹವ್ಯಾಸಗಳಲ್ಲಿ ಯಾವುದೇ ಚೇಂಜಸ್ ಮಾಡಲು ಹೋಗುವುದಿಲ್ಲ. ಇದರಿಂದ ನೇಮಕಾತಿ ಮಾಡುವವರಿಗೆ ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಮೂಡಬಹುದು. ಉದಾಹರಣೆಗೆ ನೀವು ಸ್ಪೋರ್ಟ್ಸ್ ಫೀಲ್ಡ್ಗೆ ಸಂಬಂಧಪಟ್ಟಂತೆ ಹುದ್ದೆಗೆ ಅಪ್ಲೈ ಮಾಡುತ್ತೀರಾ, ಆಗ ನಿಮ್ಮ ರೆಸ್ಯೂಮ್ನಲ್ಲಿ ನಿಮ್ಮ ನೆಚ್ಚಿನ ಸ್ಪೋರ್ಟ್ಸ್ ಬಗೆಗಿನ ಹವ್ಯಾಸ ಕುರಿತು ತಿಳಿಸಿ ವಿನಃ ಸಂಬಂಧಪಡದ ಗಿಟಾರ್ ಬಾರಿಸುವುದು, ಸಿಂಗಿಂಗ್, ನೃತ್ಯ ಎಂದೆಲ್ಲ ನೀವು ಅರ್ಜಿ ಸಲ್ಲಿಸಿರುವ ಹುದ್ದೆಗೆ ಸಂಬಂಧವಿಲ್ಲದ ಹವ್ಯಾಸಗಳನ್ನು ತಿಳಿಸಬೇಡಿ. ಇನ್ನು ಮುಂದಿನ ಸಜೆಷನ್ ಅಂದರೆ ಹಳೆಯ ಕಂಪನಿಯ ವೇತನ. ನೇಮಕಾತಿ ಪ್ರಕ್ರಿಯೆಯಲ್ಲಿ ವೇತನ ಕೊನೆಯದಾಗಿ ಬರುವ ಟಾಪಿಕ್ ಆಗಿದೆ. ಹಾಗೂ ಸಂದರ್ಶನದ ವೇಳೆ ವೇತನ ಬಗ್ಗೆ ನೀವು ಸಂದರ್ಶನಕಾರರ ಜೊತೆ ಮಾತುಕತೆ ನಡೆಸಬಹುದು. ಇನ್ನು ನೀವು ರೆಸ್ಯೂಮ್ ತಯಾರಿಸುವಾಗ ಎಷ್ಟು ವೇತನ ನಿರೀಕ್ಷಿಸುತ್ತಿದ್ದೀರಿ, ಹಿಂದಿನ ಕಂಪನಿಯಲ್ಲಿ ಎಷ್ಟು ವೇತನ ಪಡೆಯುತ್ತಿದ್ದೀರಿ ಎಂಬುದರ ಬಗ್ಗೆ ಅನಗತ್ಯ ಮಾಹಿತಿಯನ್ನು ಎಂದಿಗೂ ತುಂಬಲು ಹೋಗಬೇಡಿ. ಇನ್ನು ಮುಂದಿನ ಸಜೆಷನ್ ಅಂದರೆ ಫೋಟೋಗ್ರಾಫ್. ನಾವು ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಫೋಟೋಗಳನ್ನು ರೆಸ್ಯೂಮ್ನಲ್ಲಿ ಅಂಟಿಸುವುದು ಒಂದು ಹೊಸ ಪ್ರಕ್ರಿಯೆಯಾಗಿಬಿಟ್ಟಿದೆ. ಈ ರೀತಿ ಮಾಡುವುದರಿಂದ ನೀವು ನಿಮ್ಮ ರೆಸ್ಯೂಮ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳುವುದು ಪ್ರಮುಖ ಕಾರಣವಾಗಿರುತ್ತದೆ. ಹೆಚ್ಚಿನ ಕಂಪನಿಗಳು ರೆಸ್ಯೂಮ್ ಜೊತೆ ನಿಮ್ಮ ಫೋಟೋಗ್ರಾಫ್ ಬೇಕೆಂದು ಬಯಸುವುದಿಲ್ಲ. ಕಾರಣ ಸಮಾನತೆಯಿಂದ ಇಂಟರ್ವ್ಯೂ ನಡೆಸಬೇಕೆಂಬ ಉದ್ದೇಶದಿಂದ. ಒಂದು ವೇಳೆ ನೀವು ನಟರಾಗಲು ಇಲ್ಲ ಮಾಡೆಲ್ ಆಗಲು ರೆಸ್ಯೂಮ್ ಕಳಿಸುತ್ತೀರಿ ಎಂದಾದರೆ ನಿಮ್ಮ ಫೋಟೋದ ಅಗತ್ಯವಿರುತ್ತದೆ ವಿನಃ ಇನ್ನಿತರ ಹುದ್ದೆಗಳಿಗೆ ನಿಮ್ಮ ಫೋಟೋಗ್ರಾಫ್ ಅಟ್ಯಾಚ್ ಮಾಡುವ ಅಗತ್ಯವಿರಲಿಲ್ಲ. ಸ್ನೇಹಿತರೆ, ಈ ಮಾಹಿತಿಗಳನ್ನು ನೀವು ನಿಮ್ಮ ರೆಸ್ಯೂಮ್ನಲ್ಲಿ ಸೇರಿಸುವುದನ್ನು ಹಿಂದೆ ಕೈಬಿಡಿ. ಅಗತ್ಯವಿದ್ದ ಮಾಹಿತಿಯನ್ನು ಮಾತ್ರ ನಿಮ್ಮ ಹವ್ಯಾಸಗಳಲ್ಲಿ ಅಂದರೆ ನಿಮಗೆ ಬೇಕಾದಂತಹ ಸಿ ಕೆಲಸಕ್ಕೆ ಬೇಕಾಗಿರ್ತಕ್ಕಂತಹ ಮಾಹಿತಿಗಳನ್ನು ಮಾತ್ರ ಸೇರಿಸುವುದರಿಂದ ನಿಮ್ಮ ರೆಸ್ಯೂಮ್ ಪ್ರಮುಖ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಸ್ನೇಹಿತರೆ, ನಾನು ನೀಡಿರುವಂಥ ಮಾಹಿತಿಯು ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡಿ.
ಶೇರ್ ಮಾಡಿ. ಮತ್ತು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಇಂತಹ ಯಾವುದೇ ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.